ಸಚಿವ ನಾಗೇಂದ್ರ ರಾಜೀನಾಮೆ ಆಗಬೇಕು. ವಾಲ್ಮೀಕಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ಹಿನ್ನೆಲೆಯಲ್ಲಿ ಸಚಿವ ಬಿ. ನಾಗೇಂದ್ರ ತಮ್ಮ ಸ್ಥಾನಕ್ಕೆ ಜೂನ್ 6 ರೊಳಗೆ ರಾಜೀನಾಮೆ ನೀಡದಿದ್ದರೆ ರಾಜ್ಯಾದ್ಯಂತ ಹೋರಾಟ ನಡೆಸುವುದಾಗಿ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ತಿಳಿಸಿದ್ದಾರೆ.
ಆಮೇಲೆ ಕಾಂಗ್ರೆಸ್ ಅವರು ಬಹಳ, ನಮ್ಮ ರವಿಯವರು ಹೇಳ್ತಾರೆ ಕಾಂಗ್ರೆಸ್ ಅವರು ಎಷ್ಟು ಒಳ್ಳೆಯವರು ಅಂತ. ಸುರ್ಜಿತ್ ವಾಲಾ ಅಂತ ಒಳ್ಳೆಯವರು, ಬಹಳ ಒಳ್ಳೆಯವರು ಸುರ್ಜಿತ್ ವಾಲಾ. ಸುರ್ಜೇವಾಲನ ಅವನ ಹೆಸರೇ ಬರಲ್ಲ ನನಗೆ. ಇದು ಭಾರತದ ಪ್ರಜಾಪ್ರಭುತ್ವದ ಕೆಟ್ಟ ದಿನ. ಸುರ್ಜಿತ್ ವಾಲಾ, ಸುರ್ಜೇವಾಲಾ, ಸುರ್ಜೇವಾಲಾ. ನೋಡು, ಲಾರ್ ಸಿಂಗ್ ಫ್ರೆಂಡು, ಅದಕ್ಕೆ ಗೊತ್ತು. ಭಾರತದ ಪ್ರಜಾಪ್ರಭುತ್ವದ ಕೆಟ್ಟ ದಿನ ಇದು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ದೊಡ್ಡ ಅಪರಾಧ ಮಾಡಿದ್ದಾರೆ, ಭ್ರಷ್ಟಾಚಾರವನ್ನ ಬೆಂಬಲಿಸಿದ್ದಾರೆ. ಇದು ಕರ್ನಾಟಕದ ಇತಿಹಾಸದಲ್ಲೇ ಸ್ಮರಣಾ ದಿನ. ಭ್ರಷ್ಟಾಚಾರಕ್ಕೆ ನರೇಂದ್ರ ಮೋದಿಯವರು ಅನುಮತಿ ಒತ್ತಿದ್ದಾರೆ. ಪ್ರಧಾನಿ ಮೋದಿ ಬಿಜೆಪಿ ಕಾರ್ಯಕರ್ತ ಸಂತೋಷ್ ಪಾಟೀಲ್ ಅವರ ಕುಟುಂಬದೊಂದಿಗೆ ಮಾತಾಡಿದ್ದಾರಾ? ಸತ್ತಾಗ ಸಂತೋಷ್ ಪಾಟೀಲ್ ಸತ್ತಲ್ಲ, ಅವಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರ ಕುಟುಂಬದ ಜೊತೆ ಮಾತಾಡಿದ್ದಾರಾ ಅಂತ ಈ ಸುರ್ಜೇವಾಲ. ಈಗ ತಾವು ರಾಹುಲ್ ಗಾಂಧಿಯವರು.